Hi friends, welcome back to Vani vlogs. Friends, ಇವತ್ತು ನಾವು ಗೂಳೂರು ಗಣೇಶ ಟೆಂಪಲ್ ವಿಸಿಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ಬನ್ನಿ, ನೀವು ಕೂಡ ನಿಮ್ಮನ್ನು ಕರ್ಕೊಂಡು ಗೂಳೂರು ಗಣೇಶ ಟೆಂಪಲ್ಗೆ ಹೋಗ್ತೀನಿ. ಫ್ರೆಂಡ್ಸ್, ಹಾಗೆ ನಾವು ಗೂಳೂರು ಗಣೇಶ ಟೆಂಪಲ್ಗೆ ಹೋಗೋ ಟೈಮಲ್ಲಿ ಮಧ್ಯ ನಮಗೆ ನೋಡಿ ಎಷ್ಟು ಚೆನ್ನಾಗಿರೋ, ಎಷ್ಟು ಬ್ಯೂಟಿಫುಲ್ ಆಗಿರೋ ನೇಚರ್ ಸಿಕ್ತು. ಹಾಗಾಗಿ ನಾನು ವಿಡಿಯೋ ತಗೊಂಡಿದ್ದೀನಿ ಇಲ್ಲಿ. ನಿಮಗೂ ಕೂಡ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗಂತೂ ಈ ಥರ ನೇಚರ್ ಮಧ್ಯೆ ಟ್ರಾವೆಲಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಅಲ್ಲಿ ಊಟ ಮಾಡೋದು ತುಂಬ ಇಷ್ಟ ಆಗುತ್ತೆ ನನಗೆ. ನಿಮಗೂ ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಹಾಗೆ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಈ ಕಡೆ ಬಂದರೆ ನೋಡಿ ಇಲ್ಲಿ ಗದ್ದೆ, ಭತ್ತದ ಗದ್ದೆ ಇದು. ಆಲ್ಮೋಸ್ಟ್ ಆಲೇ ಬೆಳೆಗೆ ಬಂದಿದೆ, ಇನ್ನು ಸ್ವಲ್ಪ ದಿನಕ್ಕೆ ಕಟಾವಿಗೆ ಬರುತ್ತೆ. ಆ ಕಡೆ ಅಡಿಕೆ ತೋಟ. ಈ ಥರ ನೇಚರ್ ಮಧ್ಯದಲ್ಲಿ ಹೋಗೋದೇ ಒಂದು ಖುಷಿ ಫ್ರೆಂಡ್ಸ್. ನಿಮಗೂ ಎಲ್ಲ ಇಷ್ಟ ಆಗ್ತಾ ಇದೆಯಾ? ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟ ಆಗ್ತಾಯಿದ್ರೆ ಸಪೋರ್ಟ್ ಮಾಡಿ. ನಾನು ಈ ಥರ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರೆ ನಿಮಗೆ ಖುಷಿ ಅನಿಸುತ್ತಾ? ಕಮೆಂಟ್ ಮೂಲಕ ತಿಳಿಸಿ ನನಗೆ, ಓಕೆನಾ? ನನಗಂತೂ ತುಂಬ ಖುಷಿ ಕೊಡುತ್ತೆ ಈ ಥರ ಜಾಗದಲ್ಲಿ ಹೋಗೋದು ಅಂದರೆ. ಫ್ರೆಂಡ್ಸ್, ನಾನು ಗೂಳೂರು ಗಣೇಶ ಟೆಂಪಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇದು ಕಲ್ಯಾಣಿ ಎಷ್ಟು ಚೆನ್ನಾಗಿದೆ ನೋಡಿ. ಕಲ್ಯಾಣಿ ಎಷ್ಟು ನೀರು ತಿಳಿಯಾಗಿದೆ ಅಂತ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇರಲಿ ಅಂತ ತಗೊಂಡೆ. ಚೆನ್ನಾಗಿದೆ ಇಲ್ಲಿ ಕಲ್ಯಾಣಿಗೆ ಹೋಗಿ ಕೈ ಕಾಲೆಲ್ಲ ತೊಳ್ಕೊಬೋದು, ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ ಬಂದ್ವಿ ನಾವು ಆಲ್ರೆಡಿ ಗಣೇಶ ಟೆಂಪಲ್ ಹತ್ರ. ಇದೇ ಗೂಳೂರು ಗಣೇಶ ಟೆಂಪಲ್ಲು. ಟೆಂಪಲ್ ಒಳಗಡೆ ಹೋಗೋಕ್ಕೆ ಪೂಜೆ ಸಾಮಾನು ತಗೊಂಡು ಹಾಗೆ ಹೋಗೋಣ ಅಂತ ಬಂದ್ವಿ ಫ್ರೆಂಡ್ಸ್. ಪೂಜೆ ಸಾಮಾನು ತಗೊಂಡು ತೆಂಗಿನಕಾಯಿನ ಇಲ್ಲೇ ಹೊಡೀರಿ, ಒಳಗಡೆ ಹೊಡೆಯೋಂಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ತೆಂಗಿನಕಾಯಿ ಹೊಡೆಯೋಕ್ಕೆ ಬಂದಿದ್ದೀವಿ. ಇವಾಗ ತೆಂಗಿನಕಾಯಿ ಹೊಡ್ಕೊಂಡು ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ನಮ್ಮ ಗಣೇಶನ ಆಶೀರ್ವಾದ ಪಡೆಯೋಕ್ಕೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೋಗೋಣ ಫ್ರೆಂಡ್ಸ್. ಗಣೇಶನ ದೀಪಾವಳಿ ಹಬ್ಬದನ್ನು ಇಟ್ಟು ಒಂದು ತಿಂಗಳು ಪೂಜೆ ಮಾಡ್ತಾರೆ. ಒಂದು ತಿಂಗಳಾದಮೇಲೆ ಗೂಳೂರು ಕೆರೆಗೆ ವಿಸರ್ಜನೆ ಮಾಡ್ತಾರಂತೆ. ಇಲ್ಲಿ ಅರ್ಚಕರಿದ್ರಲ್ಲ, ಅವರು ನಮಗೆ ಹೇಳಿದ್ದಿದ್ದು.
ನಾವು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ ಗುಣ ಗೂಳೂರು ಗಣೇಶನ ನೋಡೋಕ್ಕೆ. ನೋಡಿ, ಫ್ಲವರ್ ಡೆಕೋರೇಷನ್ ಆಗಿರ್ಬೋದು, ಇಲ್ಲಿ ಕಂಬಕ್ಕೆ ಕಬ್ಬಿನ ಜಲ್ಲೆ ಮತ್ತು ಭತ್ತದ ತೆನೆಯಿಂದ ಡೆಕೋರೇಷನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಬನ್ನಿ ಬನ್ನಿ ನಮ್ಮ ಗಣೇಶನ್ನ ನೋಡಿ ಆಶೀರ್ವಾದ ಪಡೀರಿ ಎಲ್ರೂ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಾವು ಕೂಡ ಗಣೇಶ ಸ್ವಾಮಿಗೆ ಪೂಜೆ ಮಾಡಿಸಿ ಪ್ರಸಾದ ತಗೊಂಡು ಬಂದ್ವಿ ಫ್ರೆಂಡ್ಸ್. ನೋಡಿ ಎಷ್ಟು ಜನ ಬಂದಿದ್ದಾರೆ ಗಣೇಶನ ನೋಡೋಕ್ಕೆ. ನೋಡಿ ಈಗ ಪ್ರಸಾದ ತಗೋತಾ ಇದ್ದಾರೆ. ಗೂಳೂರು ಗಣೇಶ ಅಂದರೆ ತುಂಬ ಫೇಮಸ್ಸು ಫ್ರೆಂಡ್ಸ್. ನಿಮಗೂ ಯಾರಿಗಾದ್ರೂ ಗೊತ್ತಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಈಗ ಪ್ರಸಾದ ತಗೊಂಡು ನಾವು ಆಚೆ ಬಂದ್ವಿ. ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡೆ ಫ್ರೆಂಡ್ಸ್ ಗಣೇಶ ಟೆಂಪಲಲ್ಲಿ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಫ್ರೆಂಡ್ಸ್, ಇವಾಗ ದೇವಸ್ಥಾನದ ಆಚೆ ಬಂದ್ವಿ. ಇಲ್ಲಿ ಪುರಿ ಅಂಗಡಿ ಕಾಣ್ತಾ ಇದೆ ನೋಡಿ. ಅಲ್ಲಿ ಸ್ವಲ್ಪ ಮನೆಗೆ ಪುರಿ ಎಲ್ಲ ತಗೊಂಡು ಹೋಗೋಣ ಅಂತ ಬಂದ್ವಿ. ಯಾಕೆಂದರೆ ಈ ಜಾತ್ರೆಗಳಲ್ಲಾಗಲಿ ಅಥವಾ ದೇವಸ್ಥಾನದ ಹೋದರೆ, ದೇವಸ್ಥಾನಕ್ಕೆಲ್ಲ ಹೋದರೆ ಪುರಿ ತಗೊಳ್ಳದೆ ಹೋಗೋದೇ ಇಲ್ಲ ಜನರು. ನಾವಿದು ಇವತ್ತು ಫಸ್ಟ್ ಟೈಮ್ ನಾವು ಪುರಿ ಖಾರ ತಗೊಂಡಿರೋದು. ನೆಕ್ಸ್ಟು ಪುರಿ ಖಾರ ತಗೊಂಡ್ಮೇಲೆ ಗೂಳೂರು ಕೆರೆ ಕೋಡಿ ಬಿದ್ದಿದೆ, ಒಂದ್ಸರಿ ಹೋಗಿ ನೋಡಿ ಅಂತ ಹೇಳಿದ್ರು ಅಲ್ಲಿ ಅಲ್ಲಿದ್ದವರೆಲ್ಲ. ಹಾಗಾಗಿ ಒಂದ್ಸರಿ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ಫ್ರೆಂಡ್ಸ್, ಗೂಳೂರು ಕೆರೆ ಕೋಡಿ ಬಿದ್ದಿದೆ, ತುಂಬಿ ಹರಿತಾ ಇದೆ. ಜನರೆಲ್ಲ ನೋಡಿ ಏನು ಸಂಭ್ರಮ ಪಡ್ತಾ ಇದ್ದಾರೆ ಅಂತ. ಯಾವ ಎಲ್ಲಿಂದ ಬಂದಿದ್ದಾರೋ, ಯಾವ ಊರಿಂದ ಬಂದಿರೋ ಬಂದಿದ್ದಾರೋ ಗೊತ್ತಿಲ್ಲ. ನೋಡ್ರಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ. ನಾವು ಮೇಲ್ಗಡೆ ಹೋಗಿ ನಿಂತ್ಕೊಂಡು ಎಲ್ಲ ನೋಡಿ ಖುಷಿಯಾಗಿ, ನನಗಂತೂ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿದೆ ಅಂತ.
ಬಟ್ ನಾವಂತೂ ನೀರೊಳಗೆ ಇಳಿಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಬಟ್ಟೆ ಎಲ್ಲ ಒದ್ದೆ ಆದರೆ ನನಗಾಗಲ್ಲ. ಹಾಗಾಗಿ ಸುಮ್ಮನೆ ಆಚೆನೇ ನಿಂತ್ಕೊಂಡು ನೋಡಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಸಂಭ್ರಮದಿಂದ ಸ್ನಾನ ಮಾಡ್ತಾ ಇದ್ದಾರೆ ಜನಗಳೆಲ್ಲ. ಖುಷಿ ಆಗುತ್ತೆ ಇಂಥ ಪ್ಲೇಸಲ್ಲೆಲ್ಲ ಸ್ವಲ್ಪ ಓಡಾಡೋದು, ಆ ಥರ ನೀರಲ್ಲೆಲ್ಲ ಸ್ವಲ್ಪ ಸ್ನಾನ ಮಾಡೋದು ಅಂದರೆ ಖುಷಿ ಆಗುತ್ತೆ. ಎಷ್ಟು ನೀರು ಎಷ್ಟು ಚೆನ್ನಾಗಿದೆ ನೋಡಿ. ಈಗಂತೂ ಚೆನ್ನಾಗಿ ಎಲ್ಲ ಕಡೆ ಮಳೆ ಬಂದಿರೋದ್ರಿಂದ ಎಲ್ಲ ಕೆರೆಗಳು ಕೋಡಿ ಬಿದ್ದಿದೆಯಂತೆ. ಕೋಡಿ ಬಿದ್ದಿರೋದು ಅಂದರೆ ನೇ ಅದೇ ನೀರು ತುಂಬಿ ಹರಿತಾ ಇರೋದು ಅಂತ ಫ್ರೆಂಡ್ಸ್. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀರು. ಹಾಗೆ ಫ್ರೆಂಡ್ಸ್, ಈಗ ಮನೆ ಕಡೆ ಬರ್ತಾ ಇದ್ವಿ. ನಮಗೆ ಸ್ವಲ್ಪ ಮನೆ ಮುಂದೆ ಕಲ್ಲು ಬೇಕಾಗಿತ್ತು, ಹಾಕೋಕ್ಕೆ ಕಲ್ಲು ಬೇಕಾಗಿತ್ತು. ಹಾಗಾಗಿ ಇಲ್ಲೊಂದು ಸ್ಟೋ ಇದು ಸ್ಟೋರ್ ಅಂತಾರೋ ಏನಂತಾರೆ ನನಗಷ್ಟು ಐಡಿಯಾ ಇಲ್ಲ, ಅಲ್ಲಿ ಹೋಗಿದ್ವಿ. ನೋಡಿ ಎಷ್ಟು ವೆರೈಟಿ ವೆರೈಟಿ ಕಲ್ಲುಗಳಿದೆ ಇಲ್ಲಿ. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತಗೊಂಡೆ. ಓ, ಇಲ್ಲಿ ಜೈ ಭವಾನಿ ಗ್ರಾನೈಟ್ಸ್ ಅಂತ ಇದೆ ನೋಡಿ. ಹಾಗೆ ಒಳಗಡೆ ಹೋಗಿ ಗ್ರಾನೈಟ್ಸ್ ಓನರ್ ಮೀಟ್ ಮಾಡಿ ಎಷ್ಟು ಪ್ರೈಸು, ಯಾವುದು ಎಷ್ಟು ಅಡಿ ಇದೆ ಅಂತ ಎಲ್ಲ ಕೇಳಿಕೊಂಡು ಬಂದ್ವಿ ಫ್ರೆಂಡ್ಸ್. ನಮ್ಮ ಮನೆ ಮುಂದ್ಗಡೆ ಸ್ವಲ್ಪ ಹಾಕಿಸ್ಬೇಕಿತ್ತು, ಹಾಗಾಗಿ ಹೋಗಿದ್ವಿ. ತುಂಬ ಕಾಸ್ಟ್ಲಿ ಇದೆಲ್ಲ ಕಲ್ಲುಗಳು ಫ್ರೆಂಡ್ಸ್. ಹಾಗೆ ಬರ್ತಾ ನಾವು ಹೋಟೆಲ್ಗೆ ಹೋಗಿದ್ವಿ. ಮನೆಯಿಂದ ನಾವು ಟಿಫನ್ ಮಾಡ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಬರ್ತಾ ಊಟ ಮಾಡೋಣ ಅಂತ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ತುಂಬ ಖುಷಿ ಆಯ್ತಿದು.
ನೋಡಿ ಒಳಗಡೆ ಬಂದ್ವಿ ಈಗ. ನೋಡಿ ಒಳಗಡೆ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಫುಲ್ ಕ್ಲೀನಾಗೂ ಕೂಡ ಇತ್ತು ಫ್ರೆಂಡ್ಸ್. ಯಾಕಂದರೆ ನನಗೆ ಕ್ಲೀನ್ ಇಲ್ಲ ಅಂದರೆ ನನಗಿಷ್ಟ ಆಗಲ್ಲ. ಫುಲ್ ಕ್ಲೀನಾಗಿತ್ತು. ನಾವು ಊಟ ಮಾಡಿಕೊಂಡು ಬಂದ್ವಿ. ರೋಟಿ ಕರಿ ಮತ್ತು ರೋಟಿ ಮತ್ತು ಮಶ್ರೂಮ್ ಕರಿ ಹಾಗೆ ಒಂದು ಗೀ ರೈಸ್ ತೊಗೊಂಡಿದ್ವಿ. ಜಾಸ್ತಿ ನನಗೆ ರೋಟಿ ಕರಿನೇ ಇಷ್ಟ ಆಗೋದು, ಹಾಗಾಗಿ ರೋಟಿ ಕರಿ ತೊಗೊಂಡಿದ್ವಿ. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್ ನಾವು. ಫ್ರೆಂಡ್ಸ್, ನಾನು ಮಾಡ್ತಾ ಇರೋ ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದೆ ಇನ್ನೂ ಹೊಸ ಹೊಸ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.